ಹೋಮ್ ಮೇಡ್ ಸೋಪ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಸು ಪಿಯರ್ ಸೋಪು, ನಿಮ್ಗೆ ಯಾವ ಸೋಪ್ ಬೇಕೋ ಆ ಸೋಪ್ ನೀವು ಯೂಸ್ ಮಾಡ್ಕೋಬೋದು. ಮತ್ತು ಲೆಮೆನ್ನು, ಪೊಟ್ಯಾಟೊ, ಅಲೋವೆರಾ ಮತ್ತು ಮಿಂಟ್, ಪುದೀನ. ನೋಡಿ, ಪಿಯರ್ ಸೋಪ್ನ ನಾನು ಓಪನ್ ಮಾಡಿ ಇಟ್ಟಿದ್ದೀನಿ. ಈ ಸೋಪ್ನ ಬಂದು ಇವಾಗ ನೀವು ತುರ್ಕೊಳ್ಳಿ. ನೋಡಿ, ಇವಾಗ ಇದಕ್ಕೆ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಎತ್ಕೊಂಡಿದ್ದೀವೋ ಅದನ್ನೆಲ್ಲನೂ ಹಾಕೋಣ. ಇದು ಅಲೋವೆರಾ ಜೆಲ್ಲು. ಅಲೋವೆರಾನ ನಾನು ಹಾಗೆ ಕಟ್ ಮಾಡಿ ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ. ಜೆಲ್ಲು, ಪುದೀನ ರಸ ಮತ್ತು ಪೊಟ್ಯಾಟೊ ರಸ, ಲೆಮನ್ ಜ್ಯೂಸು, 1 spoon of coconut oil. ಇದರಲ್ಲಿ ವಿಟಮಿನ್ ಕ್ಯಾಪ್ಸೂಲ್ ಕೂಡ ನೀವು ಆ್ಯಡ್ ಮಾಡ್ಕೊಬೋದು. ಸೊ ನಾನು ಆ್ಯಡ್ ಮಾಡ್ತಾಯಿಲ್ಲ, ವಿಟಮಿನ್ ಕ್ಯಾಪ್ಸೂಲು ಆ್ಯಡ್ ಮಾಡ್ಕೋಬೋದು. ಇದನ್ನು 1 ಅವರ್ ಬಿಟ್ಟರೆ ಈ ಸೋಪು ಸೆಟ್ ಆಗುತ್ತೆ. ಈಗ ನಾನು ಇದನ್ನು 1 ಅವರು ಫ್ರೀಝರಲ್ಲಿಟ್ಟು ನಾನು ನಿಮಗೆ ತೋರಿಸ್ತೀನಿ
ಹೇಗೆ ಬಂದಿದೆ ಅಂತ. Home made soap skin whitening ಕೊಡುತ್ತೆ ಇದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಈ ಸೋಪ್ನ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಸೊ ನೀವೊಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್. Thank you.